ನಾಯಕನಹಟ್ಟಿ ಹೋಬಳಿಯ ಮಲ್ಲೂರಹಳ್ಳಿ ಗ್ರಾಮದ 3ನೇ ವಾರ್ಡಿನಲ್ಲಿ ಶಾಂತಿ ರೀತಿಯಿಂದ ಗಣಪತಿ ವಿಸರ್ಜನೆಯನ್ನು ಮಾಡಲಾಯಿತು. ಯುವಕರು ಹಾಡುಗಳನ್ನು, ಚಲನಚಿತ್ರ ಹಾಡುಗಳು ಹಾಕುತ್ತಾ ಕುಣಿದು ಕುಪ್ಪಳಿಸಿದ್ರು. ಗಣಪತಿ ಬಪ್ಪ ಮೌರ್ಯ ಅಂತ ಘೋಷಣೆಗಳನ್ನು ಕೂಗಿ, ಗಣೇಶ ಬಂದ ಕಾಯಿ ಕಡುಬ ತಿಂದ ಅಂತ ಘೋಷಣೆಯನ್ನು ಕೂಗಿ ಸಡಗರದಿಂದ ಗಣೇಶ ಮೆರವಣಿಗೆ ಮಾಡಿದರು. ಗಣೇಶ ಹಬ್ಬವನ್ನು ಬಹುತೇಕ ಎಲ್ಲ ಹಿಂದೂಗಳ ಮನೆಯಲ್ಲಿ ಅದ್ಧೂರಿಯಾಗಿ ಆಚರಿಸಿದರು. ಗಣಪತಿ 3 ದಿನಗಳ ಕಾಲ ಅಲಂಕಾರ, ಅಭಿಷೇಕ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ನಡೆದವು. ಮಕ್ಕಳು, ಮಹಿಳೆಯರು, ಯುವಕರು 3 ದಿನಗಳ ಕಾಲ ಪೂಜೆಯನ್ನು ಸಲ್ಲಿಸಿ ಗಣೇಶನ ಆಶೀರ್ವಾದವನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಮಲ್ಲಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ರಾಜನಾಯಕ, ಕಾಮವ್ವ, ಮಲ್ಲಿಕಾರ್ಜುನ್, ಮಲ್ಲೂರಹಳ್ಳಿ ಗ್ರಾಮಸ್ಥರು, ಭಕ್ತಾದಿಗಳು, ಯುವಕರು ಉಪಸ್ಥಿತರಿದ್ದರು.
ಎಲ್ಲರೂ ಉಂಡಾರ ಆಲ್ರೆಡಿ. ಏ ಐದಿರ್ ಬಿಡ್ರ ಎಲ್ಲರೂ. ಮುಂದ್ ವರ್ಷಕ್ಕೆ ಯಾರು ಇರ್ತಾರೋ ಯಾರು ಇರಲ್ಲ, ಎಲ್ಲ ಇವಾಗಲೇ ಇರಬೇಕು.
ಆಟ ಬಿಡ್ಲು.
ಏ ಆಟ ಬಿಡ್ಲು ಎಲ್ಲಾರು ದಂಡ್ರಮ್ಮ. ಓಕೆ ಓಕೆ ಅಣ್ಣ, ಫೋಟೋ ಇದಾವೆ, ವಿಡಿಯೋ ಐತೆ.
ಹಾ, ಎಲ್ಲ.
ಏ ಇಲ್ಲಿ ನೋಡ್ರಿ, ಏ ಇಲ್ಲಿ ನೋಡ್ರಿ.